Hi friends, good morning, welcome to my channel. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಏನಪ್ಪ ಅಂತಂದರೆ, ನಾವು ಒಂದು ದಿನದ ಶೈಕ್ಷಣಿಕ ಪ್ರವಾಸ ಅಂತ ಬಂದಿದ್ವಿ ಅಲ್ವಾ, ಹಾಗಾಗಿ ನಾನಿವತ್ತು ಒಂದು ವಿಶೇಷವಾದ ಪವಾಡ ಪುರುಷರ ಅಜ್ಜನ ಮಹಿಮೆಯನ್ನು ನಾನು ನಿಮ್ಮ ಮುಂದೆ ತಿಳಿಸ್ತೀನಿ. ಯಾವ ಊರು ಅಂತ ನಿಮಗೆ ನೋಡಿದ ತಕ್ಷಣವೇ ಅರ್ಥ ಆಗಿರಬಹುದು. ಇವಾಗ ನೋಡಿ, ಇದು ಬಾಗಲಕೋಟೆ ಜಿಲ್ಲೆಯ ಇಲ್ಲಿ ಬರುವ ದೇವಸ್ಥಾನ. ಇದ್ರು ಶ್ರೀ ಲಡ್ಡು ಮುತ್ಯ ದೇವಸ್ಥಾನ ಅಂತ ಹೇಳ್ತಾರೆ. ಇದು ನೋಡಿ ಯಾವ ಥರ ಇದೆ ದೇವಸ್ಥಾನ ಅಂತ ಮುಂದಿನ ದ್ವಾರ ಬಾಗಿಲಿಂದ ತೋರಿಸ್ತೇನೆ ನಾನು ನಿಮಗೆ. ನೋಡಿ, ಇಲ್ಲಿ ದೇವಸ್ಥಾನದ ಒಳಗಡೆ ಇರುವಂತಹ ವ್ಯೂಸ್ ಇದು. ನೋಡಿ, ದೇವಸ್ಥಾನಕ್ಕೆ ಒಳಗಡೆ ಹೋಗುವಾಗ ಇದು ದಾರಿ, ಅಂದರೆ ಎಂಟ್ರೆನ್ಸ್ ಕೂಡ ಇತ್ತು. ಅದು ಸ್ವಲ್ಪ ಅರ್ಧ ಬಾಗಿಲು ತೆಗೆದಿದ್ರು, ಹಾಗಾಗಿ ಬೇಡ ಅಂತ ಇಲ್ಲಿಂದ ಹೋಗಿ ಅಂತ ಅಲ್ಲಿದ್ದ ಇರುವ ಜನರು ಹೇಳಿದರು. ಹಾಗಾಗಿ ನಾವು ಈ ಕಡೆ ಇದೆ ಬನ್ನಿ ಇನ್ನೊಂದು ಬಾಗಿಲು ಅಂತ ತೋರಿಸಿದ್ರು ಅಲ್ಲಿರುವ ಜನ. ಹಾಗಾಗಿ ನಾವು ಅಲ್ಲಿರುವ ಹಾಗಾಗಿ ಇಲ್ಲಿ ದೇವಸ್ಥಾನದ ಒಳಗಡೆ ಹೋಗುವಂಥ ದ್ವಾರ ಬಾಗಿಲಲ್ಲಿ ಬಂದ್ವಿ ನಾವು. ನೋಡಿ, ಎಲ್ಲ ಕಡೆ ಬಾಗಿಲುಗಳಿದೆ, ಎದುರಿಗೆ ಕೂಡ ನಿಮಗೆ ಕಾಣಿಸ್ತಿರ್ಬೇಕು. ಆ ಬಾಗಿಲಿಂದ ಕೂಡ ಬರ್ಬೋದು. ಇಲ್ಲಿ ಇನ್ನೊಂದು ಇದೆ ನೋಡಿ, ಇಲ್ಲಿ ನಾ ಹೇಳಿರ್ಲಿಲ್ವಾ ಅರ್ಧ ಸೆಟ್ರ್ ಬಾಗಿಲು ಇಳಿಸಿದ್ರು ಅಂತ. ಹಾಗಾಗಿ ಅಲ್ಲಿಂದ ಬೇಡ ಅಂತ ಅಲ್ಲಿರುವ ಜನ ಹೇಳಿದ ಹಾಗೆ ನಾವು ಈ ಬಾಗಿಲಿಂದ ಬಂದ್ವಿ. ನೋಡಿ, ಎಂಟ್ರೆನ್ಸ್ ಒಳಗಡೆ ಹೇಗಿದೆ ಅಂತ ತುಂಬ ಅಚ್ಚುಕಟ್ಟಾಗಿ ಶಿಸ್ತಿನಿಂದ ಇತ್ತು. ಈ ಲಡ್ಡು ಮುತ್ಯರ ಪವಾಡ ತುಂಬಾ ದೊಡ್ಡದಾಗಿರೋದು. ಏನಂತಂದರೆ ನಮ್ಮ ಸಿಬ್ಬಂದಿಯವರು ಹೇಳಿದರು, ನನಗೂ ಕೂಡ ಅಷ್ಟೊಂದು ಗೊತ್ತಿರಲಿಲ್ಲ. ಬರೀ ಲಡ್ಡು ಮುತ್ತೆ ದೇವಸ್ಥಾನ ಅಂತ ನಾನು ಕೇಳಿದೆ, ಬಟ್ ಅದ್ರ ಬಗ್ಗೆ ನನಗೆ ಗೊತ್ತಿರಲಿಲ್ಲ. ಇವಾಗ ನಾನು ನಿಮಗೆ ಹೇಳ್ತೀನಿ, ನೋಡೋಣ ಬನ್ನಿ. ನೋಡಿ, ಇವಾಗ ದೇವಸ್ಥಾನದ ಒಳಗಡೆ ಬಂದ್ವಿ. ಆಮೇಲೆ ಮುತ್ಯಾರ ಸ್ಟ್ಯಾಚು ಕೂಡ ಇತ್ತು. ಅಲ್ಲಿ ನಾವು ಮೂರ್ತಿಗೆ ನಮಸ್ಕಾರ ಮಾಡ್ತಾ ಇದ್ದೀವಿ. ನೋಡಿ, ಮೂರ್ತಿ ಹೇಗಿದೆ, ಫುಲ್ ಕಪ್ಪು ಇದರಿಂದ ಮಾಡಿರೋದು, ಕಪ್ಪು ಕಲ್ಲಿನಿಂದ. ನೋಡಿ ಯಾವ ಥರ ನೀವು ತುಂಬ ಸೂಕ್ಷ್ಮವಾಗಿ ನೋಡಬಹುದು ಇದು ಚಿತ್ರಣವನ್ನು ಹೇಗಿದೆ ಅಂತ. ಯಾಕಂತಂದರೆ ಅಲ್ಲಿ ಮುತ್ತೆ ಹೇಗೆ ಕುಳಿತಿದ್ದಾರೆ ನೋಡಿ ನೀವು. ನಾವು ಇಲ್ಲಿ ನಮ್ಮ ಹಳ್ಳಿ ಭಾಷೆಯಲ್ಲಿ ಹೇಳಬೇಕಂತಂದರೆ ಮಡಿಗಾಲು ಹಾಕಿ ಕೂಡ್ತಾರೆ ಅಂತ ಹೇಳ್ತೀವಲ್ವ, ಹಾಗೆ ಕೂತಿದ್ರು. ಇನ್ನೊಂದು ಸಲ ನಾನು ನಿಮಗೆ ಸ್ಟ್ಯಾಚು ಫುಲ್ಲಾಗಿ ತೋರಿಸ್ತೀನಿ. ಇವಾಗ ನೋಡಿ, ನಮ್ಮ ಪುಟಾಣಿಗಳು ಮೇಲೆ ಬಂದರು. ಇದು ಬೆಳ್ಳಂಬೆಳಿಗ್ಗೆ ನಾವು ಹೇಳಿರಲಿಲ್ವಾ, ಬಸವನ ಬಾಗೇವಾಡಿ ದೇವಸ್ಥಾನವನ್ನು ಮುಗಿಸ್ಕೊಂಡು ನಂತರ ನಾವು ಮಕ್ಕಳಿಗೆ ಟಿಫಿನ್ ಮಾಡಬೇಕಂತ ಹೇಳಿದ್ರಲ್ವ, ಹಾಗಾಗಿ ಮಕ್ಕಳಿಗೆ ಟಿಫಿನ್ ಮಾಡಬೇಕಂತ ಇಲ್ಲಿ ಚೆನ್ನಾಗಿರುವ ಸ್ಥಳ ಇತ್ತು. ಹಾಗಾಗಿ ಇಲ್ಲೇ ಬಂದು ನಾವು ಸ್ಟೇ ಮಾಡಬೇಕಂತ ಎರಡು ಎಂಟೂವರೆ ಗಂಟೆ ಆಗಿತ್ತು. ಇಲ್ಲಿ ಬಂದು ನಾವು ದೇವಸ್ಥಾನದಲ್ಲಿ ಮಕ್ಕಳಿಗೆ ಟಿಫಿನ್ ಮಾಡಿಸೋಕಂತ ಬಂದ್ವಿ. ಹಾಗೆ ಈ ದೇವಸ್ಥಾನ ವಿಸಿಟ್ ಮಾಡಬೇಕಂತ ಹತ್ತಿರದಲ್ಲಿ ಇತ್ತು ಅಂತ ಈ ದೇವಸ್ಥಾನವನ್ನು ನೋಡ್ಕೊಂಡ ಹಾಗೆ ಅನಿಸುತ್ತೆ ಅಂತ ಇಲ್ಲಿ ಬಂದ್ವಿ. ನೋಡಿ, ದೇವಸ್ಥಾನದ ಒಳಗಡೆ ಅಂದರೆ ನಾವು ಅಲ್ಲಿ ಸ್ಟ್ಯಾಚು ಕೂಡ ನೋಡಿದ್ದೀವಲ್ಲ, ಮುತ್ಯರ ದೇವಸ್ಥಾನ, ಅದು ಮೇಲೆ ಇತ್ತು. ಮುಂದಿರುವ ಅಂದರೆ ಮುತ್ಯರ ಮೂರ್ತಿಯ ಮುಂದಿರುವ ಇದು ಜಾಗವಿದು. ನೋಡಿ ಎಷ್ಟು ಚೆನ್ನಾಗಿದೆ ಇದು. ಮಕ್ಕಳು ಕೂಡ ಸಾಲು ಸಾಲಾಗಿ ಹೋಗಿ ಮೂರ್ ಮೂರ್ತಿಯನ್ನು ನಮಸ್ಕಾರ ಮಾಡ್ತಿದ್ರು. ನೋಡಿ ಯಾವ ಥರ ಇದೆ ಇದು ಅಂತ. ತುಂಬ ದೊಡ್ಡದಾದ ದೇವಸ್ಥಾನ ಅಂತಲೇ ಹೇಳ್ಬೋದು ಇದು. ಇಲ್ಲಿ ಕೂಡ ಜಾತ್ರಾ ಮಹೋತ್ಸವ ಇರಲಿ ಏನೇ ಇರಲಿ ತುಂಬ ಚೆನ್ನಾಗಿ ಅದ್ಧೂರಿಯಾಗಿ ಆಗ್ತಾ ಆಗುತ್ತಂತೆ, ನಾನು ಕೇಳಪಟ್ಟಿದ್ದೆ ಇದು. ನೋಡಿ ಅಲ್ಲಿ ಮುತ್ಯರ ಮೂರ್ತಿಯನ್ನು ಹೇಗೆ ಕಾಣಿಸುತ್ತೆ ಅಂತ. ಇದು ಲಡ್ಡು ಮುತ್ಯರ ಮಠ ಅಂತ ಹೇಳ್ತಾರೆ ಇವರು. ತುಂಬ ಪವಾಡ ಪುರುಷರು. ಏನಂತಂತಂದರೆ ಇಲ್ಲಿ ನಾನು ತೋರಿಸ್ತಿರುವ ಹಾಗೆ ಅಲ್ಲಿ ಒಂದು ನಾರು ಅಂತ ಹೇಳ್ತಾರೆ ಇದು ಹಳ್ಳಿ ಭಾಷೆಯಲ್ಲಿ. ಗೋಣಿಗೆ ಚೀಲ ಹೊಲಿಯುವಾಗ ನಾರಂತ ಬಳಸ್ತಾರಲ್ವ ಅದು. ಆ ಮುತ್ತೆ ಏನು ಮಾಡ್ತಿದ್ರಂತೆ, ಅದು ಯಾವತ್ತು ಟೈಮಲ್ಲಿ ಅದು ನಾರನ್ನು ಬಿಡಿಸ್ಕೊಂಡು ಹಗ್ಗವನ್ನು ಮಾಡ್ತಿದ್ರಂತೆ. ಆವಾಗ ನಾರಿನ ಹಗ್ಗ, ನೂಲಿನ ಹಗ್ಗ ಅಂತ ಸಿಗುತ್ತಲ್ವ, ಹಾಗೆ ಆ ನಾರವನ್ನು ಮಾಡ್ತಿದ್ರಂತೆ. ಇಲ್ಲಿ ಇನ್ನೊಂದು ನಾನು ಚೀಲದ ಥರ ತೋರಿಸಿದೆ. ಇದು ಅಂದರೆ ಎಲ್ಲಿ ನನ್ನ ರೈಟ್ ಸೈಡಲ್ಲಿ, ಅಂದರೆ ಅಜ್ಜರ ಲೆಫ್ಟ್ ಸೈಡಲ್ಲಿರುವಂತಹ ಒಂದು ಚೀಲವನ್ನು ಕಾಣಿಸುತ್ತೆ. ಅದು ಚೀಲವನ್ನು ಅವರು ಸುತ್ತಕೊಂಡು ತಿರುಗಾಡ್ತಿದ್ರಂತೆ. ಅಂದರೆ ಮುತ್ಯಾರು ಯಾವ ಊರಿಗಾಗಲಿ ಅಥವಾ ಯಾವ ದೇವಸ್ ಮನೆಗಳಿಗಾಗಲಿ, ಹೋಟೆಲ್ಗಳಿಗಾಗಲಿ, ಅಂಗಡಿ ಮುಂಗಟ್ಟುಗಳಿಗಾಗಲಿ ಹೋದರೆ ಅಲ್ಲಿ ನಮಗೆ ತುಂಬ ಲಾಭ ಉಂಟು ಅಂತೆ. ಅಂದರೆ ಮುತ್ಯಾರು ಎಲ್ಲಿ ಕಡೆ ಕಾಲಿಡ್ತಾರೋ ಅಲ್ಲಿ ತುಂಬ ಹಣದ ಸುರಿಮಳೆನೇ ಅಂತ ಹೇಳ್ಬೋದು. ಮತ್ತು ನಾವು ಏನು ಕೇಳ್ಕೊಂಡ್ರೂ ಕೂಡ ಅವರು ಏನು ಬಾಯಿಂದ ನುಡಿತಾರಲ್ವ, ಅದು ತುಂಬ ಅವ್ರ ಬಾಯಿಂದ ಹೇಳುವ ವಾಕ್ಯ ತುಂಬ ನೆರವೇರ್ತಿತ್ತಂತೆ. ಹಾಗಾಗಿ ಮುತ್ಯಾರನ್ನು ತುಂಬ ಎಲ್ಲರೂ ಭಕ್ತಿಯಿಂದನೇ ನೋಡ್ಕೊತಿದ್ರು. ಇವರು ಹಳ್ಳಿ ಹಳ್ಳಿಗಳಲ್ಲಿ ಇವರು ಸಂಚಾರಿ ಪುರುಷರಂತಲೇ ಹೇಳ್ಬೋದು. ಇವರು ಪವಾಡ ಪುರುಷರು. ಇವರ ಮಹಿಮೆ ತುಂಡ ತುಂಬ ದೊಡ್ಡದಿದೆ. ನೀವು ಕೂಡ ಹೋಗಿ ಈ ದೇವಸ್ಥಾನಕ್ಕೆ ಭೇಟಿ ನೀಡಿ ಅಂತ ಹೇಳ್ತೀನಿ. ಹಾಗೆ ಈ ದೇವಸ್ಥಾನದ ಆವರಣದಲ್ಲಿ ನಮ್ಮ ಪುಟಾಣಿಗಳು ಕೂಡ ಯಾವ ಥರ ಟಿಫಿನ್ ಮಾಡ್ತಿದ್ದಾರೆ ನೋಡಿ. ಯಾಕಂದರೆ ಬೆಳ್ಳಂಬೆಳಿಗ್ಗೆ ಅವರು ವಾಮಿಟ್ ಆಗ್ತಿತ್ತು, ಹಾಗಾಗಿ ಖಾಲಿ ಹೊಟ್ಟೆಯಿಂದ ಬೇಡ ಅಂಥೇಳಿ ಮಕ್ಕಳಿಗೆ ಎಂಟೂವರೆ ಒಂಬತ್ತು ಗಂಟೆಗೆ ಟಿಫಿನ್ ಮಾಡಿಸಿದ್ವಿ. ನೋಡಿ, ಅವರವರ ಸ್ಥಳಗಳಲ್ಲಿ ಕೂತು ಅವರವರು ಟಿಫಿನ್ನ ಮಾಡ್ತಿದ್ದಾರೆ. ಈ ಟಿಫಿನ್ ಮಾಡಿಕೊಂಡು ನಾವು ಮತ್ತೆ ಮುಂದಿನ ಸ್ಥಳಗಳಿಗೆ ಹೋಗಬೇಕಂತ ಹಾಗೆ ನಾವು ಜರ್ನಿ ಕೂಡ ಮಾಡ್ತಾ ಬಂದ್ವಿ. ಮುಂದಿನ ಸ್ಥಳ ಯಾವುದು ಅಂತ ಬೇರೆ ವಿಡಿಯೋದಲ್ಲಿ ನೋಡಿ. ಈ ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಕಮೆಂಟ್ಸ್ ಕೂಡ ಹಾಕಿ ಅಂತ ಹೇಳ್ತಾ ನೋಡಿ, ಎಲ್ಲ ನಮ್ಮ ಸಿಬ್ಬಂದಿಯವರು ಆಮೇಲೆ ಮಕ್ಕಳು ಕೂಡ ಇವಾಗ ಸವಿ ರುಚಿಯನ್ನು ಸವಿತಾ ಇದ್ದಾರೆ. ಎಲ್ಲರೂ ಎಲ್ಲ ತರಹದ ತಿಂಡಿಗಳನ್ನು ಮಾಡ್ಕೊಂಡು ಬಂದಿದ್ದರು. ಆಮೇಲೆ ಮಕ್ಕಳು ಕೂಡ ಮಾಡ್ಕೊಂಡು ಬಂದಿದ್ದರು. ನಮ್ಮ ನಾವು ಕೂಡ ಮಾಡ್ಕೊಂಡು ಹೋಗಿದ್ವಿ. ನಾನು ದಾರಿಯಲ್ಲಿ ಹೋಗುವಾಗ ಮಧ್ಯದಲ್ಲಿ ತೆಗೆದಿರುವಂತಹ ಫೋಟೋ ಇದು. ನೋಡಿ, ಮುತ್ಯರ ಮೂರ್ತಿ ಹೇಗಿದೆ ಅಂತ, ಕಪ್ಪು ಕಲ್ಲಿನಿಂದ ಮಾಡಿರೋದು. ಇವಾಗ ಸೂಕ್ಷ್ಮವಾಗಿ ನೋಡಿ ಮುತ್ಯರು ಯಾವ ಥರ ಕೂತಿದ್ದಾರೆ ಅಂತ. ಅವರ ಪಕ್ಕದಲ್ಲಿ ಯಾವತ್ತೂ ಗೋಣಿ ಚೀಲ ಇರುತ್ತಂತೆ. ಅಂದರೆ ಅವರು ಸುತ್ತಕೊಂಡಿರುವಂಥದ್ದು, ಅವ್ರು ಏನು ಬಳಸಿರ್ತಾರಲ್ಲ ಅವರೆಲ್ಲ ವಸ್ತುಗಳನ್ನು ಅವರು ಅಲ್ಲಿ ಇಟ್ಟು ಪೂಜೆಯನ್ನು ಮಾಡ್ತಿದ್ರು, ಮಾಡ್ತಿರ್ತಾರೆ. ನೋಡಿ ಯಾವ ಥರ ಇದೆ, ಚೆನ್ನಾಗಿದೆ. ಅಲ್ಲಿ ನಾನು ಲಡ್ಡು ಮುತ್ಯರ ಮುಂದೆ ದ್ವಾರ ಬಾಗಿಲ ಮುಂದೆ ತೆಗೆದಿರುವಂತಹ ಫೋಟೋ ಇದು. ಹಾಗೆ ಈ ವಿಡಿಯೋ ನೋಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. Thank you.